ಹಾಯ್ ಹೆಲ್ಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇವತ್ತು Bigg Boss Kannada season twelve grand finale ಇವತ್ತು ಸಂಜೆ ಆರು ಗಂಟೆಯಿಂದ ಶುರು ಆಗ್ತಿದೆ ಎಪಿಸೋಡ್. ಬೆಳಿಗ್ಗೆಯಿಂದ ಶೂಟಿಂಗ್ ಶುರು ಆಗಿದೆಯಲ್ಲ ಗ್ರ್ಯಾಂಡ್ ಫಿನಾಲೆ ಎಪಿಸೋಡ್, ಅದರ ಅಪ್ಡೇಟ್ ಬರ್ತಿದೆ. ಅಂದ್ರೆ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಎವಿಕ್ಟ್ ಆಗಿರೋದು ಮ್ಯೂಟೆಂಟ್ ರಘು ಅವರು ಅಂತ ಅಪ್ಡೇಟ್ ಬರ್ತಿದೆ, ಕಾದ್ ನೋಡೋಣ. ಮತ್ತೆ ನಿನ್ನೆ ನೀವು ನೋಡಿರ್ತೀರಾ, ಸುದೀಪ್ ಸರ್ ಅವ್ರು ಹೇಳಿದ್ದು ಫಸ್ಟ್ ಕಂಟೆಸ್ಟೆಂಟ್ ಗೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಬಂದಿರೋ ವೋಟ್ಸ್ ಪ್ರಕಾರ ಮೂವತ್ತೇಳು ಕೋಟಿ ನಲ್ವತ್ತೊಂಬತ್ತು ಲಕ್ಷ ಚಿಲ್ಲರೆ ವೋಟ್ಸ್ ಬಂದಿದೆ ಅಂತ. ಅದ್ ಬೇರೆ ಯಾರಿಗೂ ಅಲ್ಲ, ಗಿಲ್ಲಿ ಅವರಿಗೆ ಬಂದಿರೋದು. ಫಸ್ಟ್ ಪ್ಲೇಸ್ ಮತ್ತೆ ಸೆಕೆಂಡ್ ಪ್ಲೇಸ್ ಗೆ ಅಷ್ಟೇನ್ ವ್ಯತ್ಯಾಸ ಇಲ್ಲ ಅಂತ ಹೇಳೋದಲ್ಲ. ಸೆಕೆಂಡ್ ಪ್ಲೇಸ್ ಅಲ್ಲಿರೋದು ರಕ್ಷಿತ್ ಅವರೇ, ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ. ಅಂದ್ರೆ ವ್ಯತ್ಯಾಸ ಇದೆ, ಸುಮ್ನೆ ಆ ರೀತಿ ಹೇಳಿದ್ದಾರೆ ಅಂತ ನನ್ನ ಅಭಿಪ್ರಾಯ. ನೋಡೋಣ ಏನಾಗುತ್ತೆ ಅಂತ. ಬಟ್ ಅಷ್ಟೊಂದು ಡಿಫ್ರೆನ್ಸ್ ಇದ್ದೇ ಇರುತ್ತೆ ಗುರು, ಅಷ್ಟು ಹತ್ರ ಇರಲ್ಲ ಗಿಲ್ಲಿಗೆ ರಕ್ಷಿತ್ ಅವರು ಅಂತ ನನ್ನ ಅಭಿಪ್ರಾಯ. ನೋಡೋಣ. ತುಂಬಾ ಜನ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿರೋದು ಹೊರಗಡೆ ನೀವೆಲ್ಲ ನೋಡಿರ್ತೀರಾ. ಗಿಲ್ಲಿಗೆ ಅಷ್ಟು ಓಟ್ಸ್ ಬಿದ್ದಿದೆ, ಅದು ಕೇವಲ ಮೂರೇ ದಿನದಲ್ಲಿ. ಇನ್ನೂ ಒಂದೂವರೆ ದಿನ ಬಾಕಿ ಇತ್ತು. ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಬಂದಿರೋದು ಮೂವತ್ತೇಳು ಕೋಟಿ ನಲ್ವತ್ತೊಂಬತ್ತು ಲಕ್ಷ. ಇನ್ನೂ ಒಂದೂವರೆ ದಿನದಲ್ಲಿ ಏನಿಲ್ಲ ಅಂದ್ರೆ ಒಂದು ಹದಿನೆಂಟು ಕೋಟಿ ಇಪ್ಪತ್ತು ಕೋಟಿ ಓಟ್ಸ್ ಬಂದಿರುತ್ತೆ, ಅದೇ ರೇಂಜ್ ಅಲ್ಲಿ ಬಂದಿದೆ. ಈ ಅವಾಗ ಎಷ್ಟಾಯ್ತು? ಮೂವತ್ತೇಳು ಪ್ಲಸ್ ಹದಿನೆಂಟು ಅಥವಾ ಇಪ್ಪತ್ತಂದ್ರೆ ಐವತ್ತೈದರಿಂದ ಅರವತ್ತು ಕೋಟಿ ವೋಟ್ಸ್ ಬಂದಿರುತ್ತೆ ಗಿಲ್ಲಿ ಅವರಿಗೆ ಅಂತ ನನ್ನ ಅನಿಸಿಕೆ. ಈ ರೇಂಜಿಗೆ ವೋಟ್ಸ್ ಬರ್ತಿದೆ ಅಂದ್ರೆ ಈ ಸೀಸನ್ ಅಲ್ಲಿ ಅದಕ್ಕೆ ನೇರ ಕಾರಣ ಸ್ಟ್ರೀಮಿಂಗ್ ಇತ್ತಲ್ಲ, ಅಂದ್ರೆ ಲೈವ್ ಸ್ಟ್ರೀಮಿಂಗ್ ಇತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್, ಅದಕ್ಕೋಸ್ಕರನೇ ಈ ರೇಂಜಿಗೆ ವೋಟ್ಸ್ ಬರ್ತಿದೆ ಅಂತ ಹೇಳ್ಬೋದು. ಮತ್ತೆ ಗಿಲ್ಲಿ ಅವರ ಈ ಸೀಸನ್ ಪೂರ್ತಿ ಅವರ ಕಾಮಿಡಿ, ಅವರ ಮಾತು ಎಲ್ಲರಿಗೂ ಇಷ್ಟ ಆಗಿತ್ತು ಗುರು. ಪ್ರತಿಯೊಬ್ರು ಬಾಯಲ್ಲೂ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಮತ್ತೆ ಅವರ ವ್ಯಕ್ತಿತ್ವ ಎಲ್ಲ ಇಷ್ಟ ಆಯ್ತು. ಅಂದ್ರೆ ಅವರ ವ್ಯಕ್ತಿತ್ವ ಹೆಂಗಿತ್ತು ಅಂದ್ರೆ ಬಂದಾಗಿಂದ ಯಾವ ರೀತಿ ಇದ್ಲು ಅವ್ರು ಅದೇ ರೀತಿ ಇದ್ಲು, ಎಲ್ಲೂ ಚೇಂಜ್ ಆಗ್ಲಿಲ್ಲ. ಅದಕ್ಕೆ ಅವ್ರನ್ನ ಗೆಲ್ಸೇ ಗೆಲ್ಸ್ತಾರೆ, ಅವರೇ ಗೆಲ್ಲೋದು, ಅವರಿಗೆ ಅತಿ ಹೆಚ್ಚು ಓಟ್ಸ್ ಬಿದ್ದಿರೋದು. ನೀವ್ ಯಾವ ಯೋಚನೆನೂ ಮಾಡ್ಬೇಡಿ, ಗಿಲ್ಲಿನೇ ಗೆಲ್ಲೋದು. ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ ಅವ್ರು ಬಂದೇ ಬರ್ತಾರೆ. ಗಿಲ್ಲಿ ರಕ್ಷಿತಾ ವಿನ್ನರ್ ರನ್ನರ್ ಅಂತ ನನ್ನ ಅಭಿಪ್ರಾಯ. ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಮ್ಯೂಟೆಂಟ್ ರಘು ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಿದೆ, ನೋಡೋಣ ಏನ್ ಆಗಿರ್ಬೋದು ಅಂತ. ಮತ್ತೆ third place, fourth place, fifth place ಅಲ್ಲಿ ನನ್ನ ಅನಿಸಿಕೆ ಯಾರು ಬರ್ಬೋದು ಅಂತ ನನ್ನ ಒಂದು ಪ್ರೆಡಿಕ್ಷನ್. ಥರ್ಡ್ ಪ್ಲೇಸ್ ಅಲ್ಲಿ ಧನುಷ್ ಬರ್ ಬಂದ್ರೆ ಚೆನ್ನಾಗಿರುತ್ತೆ, ಅಥವಾ ಅಶ್ವಿನಿ ಅವ್ರನ್ನ ತಳೆದು ಹೇಳಕ್ ಆಗಲ್ಲ. ಫಿಫ್ತ್ ಪ್ಲೇಸ್ ಅಲ್ಲಿ ಮೋಸ್ಟ್ ಪ್ರಾಬಬ್ಲಿ ಕಾವ್ಯ ಅವರೇ ಎಂಡ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗುತ್ತೆ ಅಂತ. ಥರ್ಡ್ ಪ್ಲೇಸ್ ಮತ್ತೆ ಫೋರ್ತ್ ಪ್ಲೇಸ್ ಅಲ್ಲಿ ಏನ್ ಮಾಡ್ತಾರೆ ಅಂತ ನೋಡೋಣ. ವೋಟ್ಸ್ ಪ್ರಕಾರ ನನ್ನ ಅನಿಸಿಕೆ ಧನುಷ್ ಅವರಿಗೆ ಬಿದ್ದಿರುತ್ತೆ ಗುರು. ಅಶ್ವಿನಿ ಅವರಿಗೆ ಆ ರೇಂಜಿಗೆ ಇಲ್ಲ ಸಪೋರ್ಟ್ ಧನುಷ್ ಅವರಿಗೆ ಕಂಪೇರ್ ಮಾಡಿದ್ರೆ. ಬಟ್ ಹೇಳಕ್ ಆಗಲ್ಲ, ಬಿಗ್ ಬಾಸ್ ಅವರು ಅವರು ಅಶ್ವಿನಿ ಅವರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇತ್ತು ಈ ಸೀಸನ್ ಅಲ್ಲಿ ಅಂತ ಏನಾದ್ರು ಥರ್ಡ್ ತಂದು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಬಟ್ ಅವ್ರಿಬ್ರಲ್ಲೇ ಥರ್ಡ್ ಫೋರ್ತ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗುತ್ತೆ ಅಂತ. ಸಿಕ್ಸ್ ಪ್ಲೇಸ್ ಅಲ್ಲಿ ಮ್ಯೂಟೆಂಟ್ ರಘು ಅವರು ಅಂತಾನೆ ಅಪ್ಡೇಟ್ ಬರ್ತಿದೆ. ಗಿಲ್ಲಿ ಗೆಲ್ಲೋದ್ ಪಕ್ಕ ಗುರು, ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ ಅಷ್ಟೇ. Bigg Boss Kannada season twelve winner Gilli Nata. ಇವತ್ತಿನ ಎಪಿಸೋಡ್ ಇವತ್ತು ಆರ್ ಗಂಟೆಯಿಂದ ಶುರು ಆಗ್ತಿದೆ ಗ್ರ್ಯಾಂಡ್ ಫಿನಾಲೆ. ಪ್ರತಿಯೊಬ್ರು ನೋಡೇ ನೋಡ್ತಾರೆ, ಎಲ್ಲರೂ ನೋಡಿ ಖುಷಿ ಪಡಿ. ಗಿಲ್ಲಿಗೆ ಯಾರ್ಯಾರು ವೋಟ್ ಮಾಡಿದೀರಾ ಪ್ರತಿಯೊಬ್ಬರಿಗೂ ಖುಷಿ ಆಗೇ ಆಗುತ್ತೆ, ಯಾಕಂದ್ರೆ ಗಿಲ್ಲಿನೇ ಗೆಲ್ಲೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಯಾರು, ಯಾರು ಗೆದ್ರೆ ನಿಮಗೆ ಇಷ್ಟ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.